ದೇವರಿಗೆ ಮಾಡುವಂಥ ಮಹಾವಂಚನೆ ದ್ರೋಹ ವೀರೇಂದ್ರ ಹೆಗಡೆ ಅವರಿಂದ ಅದರ ಒಟ್ಟಿಗೆ ಈ ಜನಸಾಮಾನ್ಯರೆಲ್ಲ ಅವರಿಗೆ ಕಾಲ ಕಸಕ್ಕಿಂತ ಕಡೆ ನಮ್ಮ ಸ್ಥಳದಲ್ಲಿ ಭೂ ನಿವೇಶನ ರಹಿತರಲ್ಲಿ ಪಂಚಾಯತ್ನವರು ಕೊಟ್ಟಿದ್ದಾರೆ ಅವರಿಗೆ ಸರ್ಕಾರಿ ಭೂಮಿ ಇಲ್ಲ ಹೆಗಡೆ ಅವರಿಗೆ ಇನ್ನೂರೈವತ್ತು ಎಕರೆ ಭೂಮಿ ಉಂಟು ಸರ್ಕಾರಿ ಭೂಮಿ ಇನ್ನು ಇವ್ರಿಗೂ ನಮ್ಗೆ ಏನಾದರೂ ಆಯಿತು ಅಂತ ಕೇಳಿ ಆದರೆ ಅವರೇ ಜವಾಬ್ದಾರಿ ಮತ್ತು ಕೂಡಲೇ ನಮ್ಮ ಇದು ಹೋಗುವಂಥದ್ದು ಐ ಆರ್ ಅವರ ಮೇಲೇನೆ ಹಾಕುವಂಥದ್ದು ಪ್ರಶ್ನೆನೇ ಇಲ್ಲ ಅದರಲ್ಲಿ ದಲಿತರ ಬಗ್ಗೆ ಉಪಯೋಗಿಸಿದ ಭಾಷೆ ಹರ್ಷೇಂದ್ರ ಕುಮಾರ್ ನನ್ನ ಮೇಲೆ ಮಾನ ಸ್ಟಿ ನಾನು ಸಾಕ್ಷಿಗಳನ್ನು ಸಾಲದ ನಿಲ್ಲಿಸೇನೆ ದಲಿತರ ಪಕ್ಕದಲ್ಲಿ ಒಂದು ಕಾಲಿ ಎಕರೆಯನ್ನು ಅವರು ಸಂಪೂರ್ಣವಾಗಿ ಆಕ್ರಮಣ ಮಾಡಿದ್ದನ್ನು ಆ ತೆರವುಗೊಳಿಸಿದ್ರು ಇಷ್ಟು ಭದ್ರವಾದ ಒಂದು ಕಾಂಪೌಂಡ್ ವಾಲ್ ಕಟ್ಟಿದ್ದನ್ನು ಜೆ ಸಿ ಬಿ ತಂದು ಉರುಳಿಸಿ ಅದನ್ನು ಈಗ ಆ ತೆರವುಗೊಳಿಸಿದ್ರು ಒತ್ತುವರಿ ನಾನು ಮಾಡಿಲ್ಲ ಅಂತ ಪಾಳೆಗಾರಿಕೆ ಅನ್ನೋದ್ ಉಂಟಲ್ಲ ಅವರ ಕಾರು ಓವರ್ಟೇಕ್ ಮಾಡಿದಕ್ಕೂ ಕೂಡ ದಬಾಯಿಸಿ ಮಾಡುವಂತದ್ದು ಕೆಲಸ ಐತಿ ಈಗ ನಡೆದು ಅವ್ರದ್ದು ಮಾತ್ರ ಅಲ್ಲಿ ವಸತಿ ಗೃಹಗಳನ್ನೆಲ್ಲ ಕಟ್ಟಬೇಕು ಇವತ್ತಲ್ಲಿ ಹದಿನಾಲ್ಕು ಹದಿನೈದು ವಸತಿ ಗೃಹಗಳಿದೆ ನಾನು ಸುಮಾರು ಮೂರು ಸಾವಿರ ಮಂದಿ ಅಂತ ಗ್ರಹಿಸಿದ ಮೊನ್ನೆ ನನಗೆ ಕರೆಕ್ಟ್ ಲೆಕ್ಕ ಸಿಕ್ಕಿತ್ತು ಸುಮಾರು ಐದು ಸಾವಿರ ಮಂದಿಗೆ ಐದಕ್ಕೂ ಸಾವಿರಕ್ಕಿಂತಲೂ ಜಾಸ್ತಿ ಮಂದಿಗೆ ಅಲ್ಲಿ ವಸತಿ ಗ್ರಹಗಳು ಉಳ್ಕೊಳ್ಳಿಕ್ಕೆ ವ್ಯವಸ್ಥೆ ಇದೆ ಇನ್ನು ಪುನಃ ಮಾಡಲಿಕ್ಕೆ ಕೇಳ್ತಾ ಇದ್ದಾರೆ ಮತ್ತು ಬಾಕಿ ಖಾಸಗಿಯವ್ರು ಯಾರು ಮಾಡಬಾರದು ಅಂತ ಹೇಳ್ಕೊಂಡು ಹೇಳಿ ಪಂಚಾಯತ್ನಲ್ಲಿ ನಿರ್ಣಯ ಮಾಡಲಿಕ್ಕಾಗಿ ಇವ್ರದ್ದು ಫರಮಾನು ಹೋಗ್ತಾ ಉಂಟು ನಮ್ಮನ್ನು ಹೊಡಿಲಿಕ್ಕೆ ಬಡಿಲಿಕ್ಕೆಲ್ಲ ವ್ಯವಸ್ಥೆ ಮಾಡಿದ್ರು ಪತ್ರಕರ್ತರನ್ನು ಕೂಡ ನಮ್ಮ ಮೀಟಿಂಗ್ನಲ್ಲಿದ್ದವ್ರನ್ನೂ ಕೂಡ ಇದಾಯಿತು ಅಟ್ಯಾಕ್ ಮಾಡಿದ್ದು ನಾವೇನು ಭೂ ಅತಿಕ್ರಮಣದ ಹೇಳ್ತಾ ಇದ್ದೇವೋ ಅದು ಎಲ್ಲವೂ ಕೂಡ ದಾಖಲೆ ಸಹಿತ ಇರುವಂತಹದ್ದು ಮಾತ್ರ ಅಲ್ಲ ಇದನ್ನೀಗ ನಾವು ಡಿ ಸಿ ಅವರಿಗೂ ಮತ್ತು ಇವರಿಗೂ ತಹಸೀಲ್ದಾರಿಗೂ ಕೂಡ ಎಲ್ರಿಗೂ ಕೂಡ ಪತ್ರವನ್ನು ಬರೆದು ರಿಜಿಸ್ಟರ್ಡ್ ಪೋಸ್ಟ್ನಲ್ಲಿ ಪತ್ರವನ್ನು ಬರೆದು ಅವರಿಗೆ ನಾವು ಕೇಳಿದ್ದೇವೆ ಹೇಳಿದ್ದೇವೆ ಕ್ರಮವನ್ನು ತೆಗೆದುಕೊಳ್ಬೇಕಂತ ಈ ಕ್ರಮವನ್ನು ತೆಗೆದುಕೊಳ್ಬೇಕಂತ ಅವರಿಗೆ ಹೇಳೋದರ ಒಟ್ಟಿಗೆ ಕೊನೆಯಲ್ಲಿ ಒಂದು ವಾಕ್ಯವನ್ನು ಸೇರಿಸಿದ್ದೇವೆ ಶ್ರೀ ವೀರೇಂದ್ರ ಹೆಗಡೆ ಅವರು ಬಲಾಢ್ಯ ಮತ್ತು ಪ್ರಭಾವಶಾಲಿ ಆಗಿರುವುದರಿಂದ ಭೂ ಒತ್ತುವರಿ ಪ್ರಕರಣಗಳನ್ನು ಮುಚ್ಚಿ ಹಾಕಲು ಶಾಸಕರು ಸಚಿವರು ಮತ್ತು ರಾಜ್ಯ ಮಟ್ಟದ ಅಧಿಕಾರಿಗಳ ಮೇಲೆ ಒತ್ತಡ ತರುತ್ತಿದ್ದಾರೆ ಎಂದು ತಿಳಿದು ಬಂದಿದೆ ಅಂತೆಯೇ ಒತ್ತುವರಿ ಮಾಹಿತಿ ನೀಡಿದವರಿಗೆ ಬೆದರಿಕೆ ಹಾಕುವುದು ನಿರೀಕ್ಷಿತ ಆದ್ದರಿಂದ ಇವರಿಗೆ ಮತ್ತು ನಮಗೆ ರಕ್ಷಣೆ ನೀಡಲು ಪೊಲೀಸ್ ಇಲಾಖೆಗೆ ನಿರ್ದೇಶಿಸಬೇಕಾಗಿ ವಿನಂತಿ ಅಂತ ಹಾಕಿದ್ದೇವೆ ಇನ್ನು ಇವರಿಗೂ ನಮ್ಗೆ ಏನಾದರೂ ಆಯಿತು ಅಂತ ಹೇಳಿ ಆದರೆ ಅವರೇ ಜವಾಬ್ದಾರಿ ಮತ್ತು ಕೂಡಲೇ ನಮ್ಮ ಇದು ಹೋಗುವಂಥದ್ದು ಎಫ್ಐಆರ್ ಅವರ ಮೇಲೆ ಹಾಕುವಂಥದ್ದು ಪ್ರಶ್ನೆನೇ ಇಲ್ಲ ಅದರಲ್ಲಿ ಅವರೇ ಮಾಡೋದನ್ನು ಆದರೆ ಅವರದನ್ನು ಯಾವುದನ್ನು ಕೂಡ ಈಗ ಮಾಡುವ ಸ್ಥಿತಿಯಲ್ಲಿ ಇಲ್ಲ ಯಾವುದನ್ನು ಕೂಡ ಮಾಡುವ ಸ್ಥಿತಿಯಲ್ಲಿ ಇಲ್ಲ ಇದು ನೂರಕ್ಕೆ ನೂರು ನಮಗೆ ಗೊತ್ತಿದೆ ಮಾಡುವ ಸ್ಥಿತಿಯಲ್ಲಿ ಇಲ್ಲ ಮಾಡಿದರೂ ಕೂಡ ನಾವು ಎದುರಿಸಲಿಕ್ಕೂ ಕೂಡ ಸಿದ್ಧರಿದ್ದೇವೆ ಮುಖ್ಯವಾಗಿ ಈಗ ನೋಡಿ ಈಗ ದಲಿತರು ಅಲ್ಲಿರುವಂಥವರು ಧರ್ಮಸ್ಥಳ ಗ್ರಾಮದಲ್ಲಿರುವಂಥ ಎಲ್ಲರೂ ಕೂಡ ಈಗ ಅಷ್ಟು ಪಕ್ಕಾ ಇದ್ದಾರೆ ಅದರಲ್ಲಿ ಎದುರಿಗೆ ಬರುವವರು ತಟಸ್ಥರಾಗಿರುವವರು ಇರಬಹುದು ಇವರೆಲ್ಲ ಎದುರಿಗೆ ಬರ್ತಾರೆ ಎದುರಿಗೆ ಬರ್ತಾರೆ ಮಾತ್ರ ಬಲವಾಗಿ ಇದು ಮಾಡ್ತಾರೆ ಏನು ಮಾಡಿದ್ರು ಇವರನ್ನು ಕರಿಯರ್ ಅವರು ಅಲ್ಲೇ ಇದ್ದಾರೆ ಅವರ ಕಾಲಬುಡದಲ್ಲಿಯೇ ಇದ್ದಾರೆ ವೀಡಿಯೋ ಮಾಡಿದ್ದಾರೆ ಪಬ್ಲಿಕ್ಕಾಗಿ ಹೇಳ್ತಾರೆ ಎಲ್ಲವನ್ನು ಹೇಳ್ತಾರೆ ಮಾಡ್ತಾರೆ ಏನು ಮಾಡಿದ್ರು ಅವರಿಗೆ ಏನಾಯಿತು ಬುಳಿಯಾರರು ಬೋಳಿಯಾರಿಗೆ ಏನು ಮಾಡಿದರು ಏನಾದರೂ ಮಾಡಿದ್ರು ಸ್ವಾಮಿ ನಿಮಗೆ ಅವರು ರಿಕ್ಷಾ ಓಡಿಸ್ತಾ ಅಲ್ಲಿ ರಿಕ್ಷಾ ಡಿ ಅದಲ್ಲ ಹೊರಗೆ ಇನ್ನೊಬ್ಬರು ಮನೋಜ್ ಅಂತಿದ್ದಾರೆ ರಿಕ್ಷಾ ಓಡಿಸಿದ್ದಾರೆ ಈ ಪೇಪರ್ಗಳನ್ನೆಲ್ಲಲ್ಲಿ ರಿಕ್ಷಾದಲ್ಲಿ ಕೂತು ಓದ್ತಾರೆ ಮೊದಲು ಸಾಧ್ಯ ಆಯ್ತಾ ಈ ಅಲ್ಲಿ ವಿತರಣೆ ಮಾಡಿದರೆ ಮೊದಲು ಸಾಧ್ಯ ಆಯ್ತಾ ಈಗ ಮಾಡ್ತಾರೆ ಸಮಸ್ಯೆ ಉಂಟು ಸ್ವಾಮಿ ನಿಮ್ಗೆ ಈಗ ಅವರ ರಿಕ್ಷಾದಲ್ಲಿ ಉಂಟು ಒಂದು ನಾಲ್ಕೈದು ಪೇಪರ್ ಈಗಲೂ ಉಂಟು ಇಟ್ಟಿರ್ತಾರೆ ಕೂಡಲೇ ಕೊಡ್ತಾರೆ ನೀವು ಇದನ್ನು ಕಲ್ಪನೆ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ ಅಂತ ಆಗಿನ ಪರಿಸ್ಥಿತಿ ಆಗ ಅಲ್ಲಿ ಸಾಧ್ಯ ಉಂಟು ಏನಾದರೂ ಒಂದೇ ಒಂದು ಸಾಧ್ಯ ಇಲ್ಲ ಸೊ ಅದರಿಂದ ಇವತ್ತು ಸ್ಥಿತಿ ಬದಲಾಗಿದೆ ಈಗ ಡಿ ಸಿ ಅವರು ಕೂಡ ಬಾರಿ ಸ್ಟ್ರಿಕ್ಟ್ ಆಗಿದ್ದಾರೆ ಈಗ ಈ ಈಗ ಹೇಳುವಂತದ್ದಲ್ಲಿ ಒತ್ತುವರಿಯಲ್ಲಿ ಅಲ್ಲಿದ್ದಾಯಿತು ಇಲ್ಲೇ ಇಲ್ಲಿ ಇಲ್ಲಿ ಪಕ್ಕದಲ್ಲೇ ಒಂದು ಕಾಲು ಎಕರೆಯನ್ನು ಅವರು ಸಂಪೂರ್ಣವಾಗಿ ಆಕ್ರಮಣ ಮಾಡಿದ್ದನ್ನು ಆ ತೆರವುಗೊಳಿಸಿದ್ರು ಇಷ್ಟು ಭದ್ರವಾದ ಒಂದು ಕಾಂಪೌಂಡ್ ವಾಲ್ ಕಟ್ಟಿದ್ದನ್ನು ಜೆ ಸಿ ಬಿ ತಂದು ಉರುಳಿಸಿ ಅದನ್ನು ಈಗ ಆ ತೆರವುಗೊಳಿಸಿದ್ರು ಒತ್ತುವರಿ ನಾನು ಮಾಡಿಲ್ಲ ಅಂತ ಈ ಒಂದು ಕಾಲು ಎಕರೆ ಈ ಪಟ್ಟಿಯಲ್ಲಿ ಇಲ್ಲ ಗ್ರಾಮದಲ್ಲಿ ಇಲ್ಲಿಗೆಲ್ಲ ಕ್ರಷರ್ ಇದರಲ್ಲಿ ಎನ್ ಜಿ ಟಿ ಕೂಡ ನ್ಯಾಷನಲ್ ಗ್ರೀನ್ ಟ್ರೈಬ್ಯುನಲ್ ಕೂಡ ಕೇಜ್ ಇದೆ ಅವರು ಇವತ್ತು ಬಂದಿಲ್ಲ ಅಲ್ಲಿ ನಾಲ್ಕು ಎಕರೆಯಲ್ಲಿ ರಬ್ಬರ್ ತೋಟವನ್ನು ಅವರು ಕ್ರಷರ್ನ ಪಕ್ಕದಲ್ಲಿ ಪಕ್ಕ ರಬ್ಬರ್ ತೋಟವನ್ನು ಹಾಕಿದ್ದಾರೆ ಗವರ್ಮೆಂಟ್ ಭೂಮಿ ಇಪ್ಪತ್ತು ವರ್ಷ ಆಯ್ತು ಈಗ ಮನೆಯೆಲ್ಲ ಕಡ್ದು ಹೊಸ ಇದನ್ನು ಹಾಕ್ತಾ ಆರ್ ಟಿ ಸಿ ಸಮೇತ ಎಲ್ಲ ಹಾಕಿದ್ದೇವೆ ಫೋಟೋ ಸಮೇತ ಸ್ಯಾಟಲೈಟ್ ಇಮೇಜ್ ಸಮೇತ ಎಲ್ಲವನ್ನು ಹಾಕಿದ್ದೇವೆ ಒಂದು ವೇಳೆ ನಾವು ಹೇಳಿದು ಸುಳ್ಳಾಗಿದ್ದರೆ ಇಷ್ಟವರೆಗೆ ಯಾಕೆ ಡಿನಾಯಲ್ಲಿ ಕೊಡ್ಲಿಲ್ಲ ವೀರೇಂದ್ರ ಹೆಗಡೆಯವ್ರು ಇಲ್ಲ ನಾನು ಅದನ್ನು ಖಂಡಿತ ಯಾವುದೇ ಆಕ್ರಮಣ ಮಾಡಿಲ್ಲ ಅಂತ ಯಾಕೆ ಹೇಳಿಲ್ಲ ತಹಸೀಲ್ದಾರರು ಯಾಕೆ ಹೇಳಿಲ್ಲ ಇಲ್ಲ ಅಲ್ಲಿ ಯಾವುದೇ ಅತಿಕ್ರಮಣ ಆಗಿಲ್ಲ ಅಂತ ಯಾಕೆ ಹೇಳಿಲ್ಲ ಯಾಕೆ ಹೇಳಿಲ್ಲ ಅಂತ ಹೇಳಿದ್ರೆ ಅದು ಆದದ್ದು ಹೌದು ಅಲ್ಲಿ ಹೌದು ಹೇಗ ಆದ್ರಿಂದ ಈ ಒಂದು ಹಕ್ಕೊತ್ತಾಯದಲ್ಲಿ ಇನ್ನೊಂದು ಬರುವಂಥದ್ದು ಅಲ್ಲಿರುವಂಥದ್ದು ನೂರ ಹದಿನಾರು ಮಂದಿ ಪಂಚಾಯತ್ನವರು ಕೊಟ್ಟಿರುವಂಥದ್ದು ಇದೆ ಭೂನಿವೇಶನ ರಹಿತರು ಧರ್ಮಸ್ಥಳದಲ್ಲಿ ಭೂ ನಿವೇಶನ ರಹಿತರ ಪಂಚಾಯತ್ನವರು ಕೊಟ್ಟಿದ್ದಾರೆ ಅವರಿಗೆ ಸರ್ಕಾರಿ ಭೂಮಿ ಇಲ್ಲ ಹೆಗಡೆ ಅವರಿಗೆ ಇನ್ನೂರ ಎಕರೆ ಭೂಮಿ ಉಂಟು ಸರ್ಕಾರಿ ಭೂಮಿ ಇದಲ್ಲದೆ ಇನ್ನೂರ ಎಕರೆ ಭೂಮಿ ಅರಣ್ಯ ಭೂಮಿ ಮೊದದು ಡಿಸ್ಪ್ಯೂಟ್ ಇದೆ ಅವ್ರದ್ದು ಇವ್ರದ್ದು ಅಂತ ಹೇಳ್ಕೊಂಡು ಡಿಸ್ಪ್ಯೂಟ್ ಇದೆ ಅರಣ್ಯ ಇಲಾಖೆ ಇವ್ರದ್ದು ಅಂತ ಹೇಳ್ಕೊಂಡು ಹೇಳಿ ಎರಡು ಎಕರೆ ಹದಿನೈದು ಸೆಂಟ್ಸ್ ಜಾಗೆ ಪುನಃ ಅವರಿಗೆ ಮೊನ್ನೆ ಮಂಜೂರಾಗಿದೆ ನಾಲ್ಕು ಎಕರೆ ಎಪ್ಪತ್ತು ಸೆಂಟ್ಸು ಪುನಃ ಅವರಿಗೆ ಮೊನ್ನೆ ಮಂಜೂರಾಗಿದೆ ಈಗ ಡಿ ಸಿ ಕೋರ್ಟ್ನಲ್ಲಿ ಹಾಕಿದ್ದೇವೆ ರಂಜನ್ ಈಗ ಡಿ ಡಿಸಿ ಕೋರ್ಟ್ನಲ್ಲಿ ಅದಾದ ಮೇಲೆ ಅವ್ರದ್ದು ಮಾತ್ರ ಅಲ್ಲಿ ವಸತಿ ಗೃಹಗಳನ್ನೆಲ್ಲ ಕಟ್ಟಬೇಕು ಇವತ್ತಲ್ಲಿ ಹದಿನಾಲ್ಕು ಹದಿನೈದು ವಸತಿ ಗೃಹಗಳಿದೆ ನಾನು ಸುಮಾರು ಮೂರು ಸಾವಿರ ಮಂದಿ ಅಂತ ಗ್ರಹಿಸಿದ ಮೊನ್ನೆ ನನಗೆ ಕರೆಕ್ಟ್ ಲೆಕ್ಕ ಸಿಕ್ಕಿತ್ತು ಸುಮಾರು ಐದು ಸಾವಿರ ಮಂದಿಗೆ ಐದಕ್ಕೂ ಸಾವಿರಕ್ಕಿಂತಲೂ ಜಾಸ್ತಿ ಮಂದಿಗೆ ಅಲ್ಲಿ ವಸತಿ ಗೃಹಗಳು ಉಳ್ಕೊಳ್ಳಿಕ್ಕೆ ವ್ಯವಸ್ಥೆ ಇದೆ ಇನ್ನು ಪುನಃ ಮಾಡಲಿಕ್ಕೆ ಕೇಳ್ತಾ ಇದ್ದಾರೆ ಮತ್ತು ಬಾಕಿ ಖಾಸಗಿಯವ್ರು ಯಾರು ಮಾಡಬಾರದು ಅಂತ ಹೇಳ್ಕೊಂಡು ಹೇಳಿ ಪಂಚಾಯತ್ನಲ್ಲಿ ನಿರ್ಣಯ ಮಾಡಲಿಕ್ಕಾಗಿ ಇವ್ರದ್ದು ಫರ್ಮಾನ ಹೋಗ್ತಾ ಉಂಟು ಬಾಕಿ ಅವ್ರು ಮಾಡಬಾರ್ದು ಅಂತ ಅಲ್ಲಿ ಆಗ್ಲಿಲ್ಲ ಇನ್ನು ಕೂಡ ಅದು ಬೇರೆ ಎಲ್ಲ ನನಗೆ ಆಗಬೇಕು ಆದರೆ ನಡಿದಿಲ್ಲ ಬಿಡೋದಿಲ್ಲ ನಾವು ಅದನ್ನಲ್ಲ ಆದರೆ ಇಷ್ಟು ಭೂಮಿ ಇದ್ರೂ ಕೂಡ ಮನೆ ನಿವೇಶನ ರೈತರು ಇದ್ದರೂ ಕೂಡ ಇವರಿಗೆ ಭೂಮಿ ಹೋಗುವುದು ಮಾತ್ರ ಅಲ್ಲದೆ ಇವರು ಅತಿಕ್ರಮಣ ಮಾಡೋದಲ್ಲದೆ ಅನುದಾನ ಕೂಡ ಮತ್ತೆ ಕೊಡುವಂಥದ್ದು ಇವರ ಹತ್ರ ಭೂಮಿ ಮೂವತ್ತು ನಾಲ್ಕು ಸೆಂಟ್ಸ್ ಆ ನಲವತ್ತೆರಡು ಮನೆ ಅಂತ ಕೂಡ ನಾವು ಹೋಗಿದ್ದೇವೆ ಎಲ್ಲ ಕಡೆಯೂ ಕೂಡ ಹೆಚ್ಚಿನ ಕಡೆಯಲ್ಲಿ ಹೋಗಿದ್ದೇವೆ ಇರುವಂತಹದ್ದು ಎಷ್ಟು ಭೂಮಿ ಇವರು ದಿವಸಕ್ಕೆ ಆರುನೂರು ಏಳುನೂರ ಎಂಟುನೂರು ರೂಪಾಯಿ ಇದಕ್ಕೆ ಹೋಗಬೇಕು ಕೂಲಿಗೆ ಅಲ್ಲಿ ಅಶೋಕ್ ನಗರದಲ್ಲಿ ಇರುವವರು ಮುನ್ನೂರು ಮುನ್ನೂರ ಐವತ್ತು ರೂಪಾಯಿ ಅರ್ಧ ಸಂಬಳ ಕಾರ್ಮಿಕ ವೇತನಕ್ಕಿಂತ ಪಿ ಎಫ್ ಇಲ್ಲ ಗ್ರ್ಯಾಚ್ಯುಟಿ ಇಲ್ಲ ಸೊ ಇಂಥ ಪರಿಸ್ಥಿತಿಯಲ್ಲಿ ನಾವು ಈ ಒಂದು ಹಕ್ಕೊತ್ತಾಯವನ್ನು ಮಾಡುವಂತದ್ರ ಉದ್ದೇಶ ಇರುವಂತದ್ದು ಭಾರಿ ಸ್ಪಷ್ಟ ಇದೆ ಇಲ್ಲಿ ವೀರೇಂದ್ರ ಹೆಗ್ಡೆ ಅವರು ನಮಗೆ ಮುಖ್ಯ ಅಲ್ಲ ನಮಗೆ ದಲಿತರು ಬಡವರು ಪಾಪದವರು ಮುಖ್ಯ ವೀರೇಂದ್ರ ಹೆಗ್ಡೆ ಅವರಲ್ಲ ವೀರೇಂದ್ರ ಹೆಗಡಿ ಇನ್ನು ನೂರು ನೊಬೆಲ್ ಅಲ್ಲ ಅದರ ಮೇಲಿದ್ದು ಪ್ರಶಸ್ತಿ ಬರಲಿ ಅವರಿಗೆ ದಲಿತರ ಪ್ರಶಸ್ತಿ ಒಂದು ಕೂಡ ಸಿಗ್ಲಿಕ್ಕಿಲ್ಲ ಬಡವರ ಪ್ರಶಸ್ತಿ ಸಿಗ್ಲಿಕ್ಕಿಲ್ಲ ಪಾಪದವರದ ಪ್ರಶಸ್ತಿ ಸಿಕ್ಕಿಲ್ಲ ಅವರದೆಲ್ಲ ಶಾಪವೇ ಇರುವಂಥದ್ದು ಅವರಿಗೆ ಸ್ಪಷ್ಟವಾಗಿ ಇವತ್ತು ಬರಲಿಲ್ಲ ಈಗ ಮಂಜುನಾಥ್ರವರು ಅವರು ಒಂದು ವಿಡಿಯೋದಲ್ಲಿ ಹೇಳಿದರು ಅಲ್ಲಿ ಅವರಿಗೆ ದರಿದ್ರ ಅಂತ ಹೇಳಿದರು ಲಕ್ಷ ದೀಪೋತ್ಸವ ಆಯ್ತು ಮೊನ್ನೆ ಎರಡು ವರ್ಷದ ಹಿಂದಿನ ಲಕ್ಷ ದೀಪೋತ್ಸವಕ್ಕೆ ಇವರೆಲ್ಲ ಹೋಗಿ ಅವರೆಲ್ಲ ಹೋಗಿ ಅಲ್ಲಿ ಎದುರು ಕೂತಿದ್ದಕ್ಕೆ ಅಲ್ಲಿಂದ ಅವರನ್ನು ಹಿಂದೆ ಕಳಿಸಿದ್ದಾರೆ ನೀವೆಲ್ಲ ಹಿಂದೆ ಹೋಗಿ ಅಂತ ಅಲ್ಲಿ ಕೂತ್ಕೊಂಡಿದ್ದ ಮಾನಸಿಕ ಸ್ಥಿತಿ ಇರುವಂತ ಪಕ್ಕಾ ದಲಿತ ವಿರೋಧಿಯೇ ಅವರಲ್ಲಿ ಎಂಪ್ಲಾಯೀಸ್ ಎಷ್ಟಿದ್ದಾರೆ ದಲಿತರು ಎಷ್ಟು ಮಂದಿ ದಲಿತರಿಗೆ ಎಂಪ್ಲಾಯ್ಮೆಂಟ್ ಕೊಟ್ಟಿದ್ದಾರೆ ಕೊಡೋದಿಲ್ಲ ತುಳುವರ ಪರ್ವ ಮಾಡಿದ್ರು ತುಳುವರ ಪರ್ವ ಮಾಡಬೇಕಾದ್ರೆ ಅದು ದಲಿತ ಪ್ರಧಾನವಾಗಿ ಮಾಡಬೇಕಾದಂತ ನಾವು ಮಾಡಿದೆವು ಮತ್ತೆ ಅವರೆಲ್ಲ ಅವರ ತಾಳೆಗಾರಿಕೆ ಪ್ರಧಾನವಾಗಿ ಮಾಡಿದೆ ನಾವು ಪ್ಯಾರಲ್ ಆಗಿ ಮಾಡಿದೆವು ಬೆಟ್ಟಗಡಿ ತಾಲೂಕು ಮಟ್ಟದ ಬಂಡಾಯವಾಗಿ ಮಾಡಿದೆವು ನಮ್ಮನ್ನು ಹೊಡಿಲಿಕ್ಕೆ ಬಡಿಲಿಕ್ಕೆ ವ್ಯವಸ್ಥೆ ಮಾಡಿದ್ರು ಪತ್ರಕರ್ತರನ್ನು ಕೂಡ ನಮ್ಮ ಮೀಟಿಂಗ್ ಇದ್ದವರನ್ನು ಅಟ್ಯಾಕ್ ಮಾಡಿದ್ರು ಮಾಡಿದೆವು ನಾವು ಅದು ಆಗ ಮಾಡಿರುವಂತಹ ಬಂಡಾಯ ಅದು ಆ ತಾಳೆಗಾರಿಕೆ ವಿರುದ್ಧ ದಲಿತರ ಪ್ರಧಾನವಾಗಿ ಮಾಡಿರುವಂತಹ ಇಲ್ಲಿಯ ಮೂಲ ನಿವಾಸಿಗಳು ದಲಿತರು ಇಲ್ಲಿಯ ಭೂಮಿ ಇಲ್ಲಿಯ ದೇವಸ್ಥಾನಗಳು ಬಾಕಿ ಅದರ ಮೂಲಕ್ಕೆ ಹೋದರೆ ಇಲ್ಲ ದಲಿತರದೇ ಪ್ರಾಧಾನ್ಯ ಇವರದನ್ನು ಅವರ ಪ್ರಧಾನ ಆದ್ರಿಂದ ಲಕ್ಷ್ಮೀಶ್ ಅವರು ಹೇಳುವಂಥದ್ದು ನಾವು ಧನ್ಯರಾಗಂತೂ ದಲಿತರಿಗೆ ಇದನ್ನು ಮಾಡಿದಾಗ ಆದ್ರಿಂದ ಇಲ್ಲಿಗ ವಸಂತ ಬಂಗೇರ್ ಇದನ್ನೆಲ್ಲ ಮಾಡಿಕೊಟ್ಟು ಅವರ ಬಗ್ಗೆ ಅಸಮಾಧಾನ ಇತ್ತು ಅವರಿಗೆ ಈಗ ಇದನ್ನೆಲ್ಲ ಮಾಡುವಂಥದ್ಗೆ ಇವರು ನಮ್ಮ ಸಚಿವರು ಶ್ರೀನಿವಾಸ್ ಪೂಜಾರಿ ಅವರು ನಾವು ನಮ್ಮ ನಿಯೋಗ ಸೋಮಶೇಖರ್ ರಂಜನ್ರು ಕರಿಯರೆಲ್ಲ ಹೋಗಿದ್ದೆವು ಒಂದು ವರ್ಷ ಆಯಿತು ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ ಇಲ್ಲ ಒಂದೊಂದು ಎಕರೆ ಪ್ರಕಾರ ಧರ್ಮಸ್ಥಳದಿಂದ ನಾವು ಪ್ರಾರಂಭ ಮಾಡುವಂಥದ್ದು ಕೊಡ್ತೇವೆ ಅಂತ ಕೂಡ ಹೇಳಿದ್ದೇವೆ ನಾವು ಡಿಸ್ಟ್ರಿಕ್ಟ್ ಕಮಿಟಿ ಮೀಟಿಂಗ್ ನಲ್ಲಿ ಇದ್ದೇವೆ ಡಿ ಸಿ ಅವರು ಕೂಡ ಒಳ್ಳೆ ಸಜೆಷನ್ ಇದನ್ನು ನಾವು ಮಾಡ್ತೇವೆ ಅಂತ ಹೇಳಿದ್ದಾರೆ ಸೊ ಅಲ್ಲಿ ಈಗ ನಮ್ಮ ಇರುವಂತದ್ದು ಒಂದು ಎಕರೆ ಆದರೂ ಭೂಮಿ ದಲಿತರಿಗೆ ಕೊಡದೆ ಅವರ ಅಭಿವೃದ್ಧಿ ಆಗುವುದು ಹೇಗೆ ಹೇಗೆ ಸಾಧ್ಯ ಇಷ್ಟು ಇದ್ದು ಇಷ್ಟು ಇದ್ದುಕೊಂಡು ಇನ್ನೊಂದು ಸೂಕ್ಷ್ಮ ವಿಷಯ ನೋಡಿ ಸುಬ್ರಹ್ಮಣ್ಯದಲ್ಲಿ ರಸ್ತೆ ಕೆಲಸ ಇರಬಹುದು ಅಲ್ಲಿ ಕಟ್ಟಡ ಕೆಲಸ ಇರಬಹುದು ಬಾಕಿದ್ದೆಲ್ಲ ಇರಬಹುದು ಅಭಿವೃದ್ಧಿ ಸೌಕರ್ಯಗಳ ಕೆಲಸ ಯಾರು ಮಾಡ್ತಾರೆ ದೇವಸ್ಥಾನ ಹಣದಿಂದ ಇಲ್ಲಿ ಸರ್ಕಾರದ ಒಂದು ಮಾಡುವಂತಬೆಸ್ಟನ್ ಮಾರ್ಮಿಕವಾದ ಮಾತನ್ನು ಹೇಳಿದವರು ಧರ್ಮಸ್ಥಳದ ನೀವು ಇಂಟೀರಿಯರ್ ಎಲ್ಲ ಹೋಗಿ ನೋಡಿದ್ರೆ ಯಾವ್ದು ಅಭಿವೃದ್ಧಿಗಳನ್ನು ಮಾಡಿಲ್ಲ ಯಾವ ರಸ್ತೆಗಳನ್ನು ಯಾವ್ದು ಮಾಡಿಲ್ಲ ಇವರು ಇವರಲ್ಲಿ ಮೈನ್ ಆಗಿ ಬರುವಂತ ಅಲ್ಲಿಗೆ ಮಾತ್ರ ಎಲ್ಲ ಕಡೆ ದೇವಸ್ಥಾನಕ್ಕೆ ಮತ್ತು ಸುತ್ತಲಿಗೆ ಬರುವಂತ ಎಲ್ಲ ಕಡೆ ಕಾಂಕ್ರೀಟೀಕರಣ ಇದು ಎಲ್ಲ ಮಾಡ್ಕೊಂಡು ಎಲ್ಲ ಅಭಿವೃದ್ಧಿ ಮಾಡ್ತಾರೆ ಇಂಟೀರಿಯರ್ ನಲ್ಲಿ ಯಾವುದೂ ಕೂಡ ಅಭಿವೃದ್ಧಿ ಮಾಡ್ಲಿಕ್ಕೆ ಅವರು ಮಾಡಲೇ ಇಲ್ಲ ದೇವಸ್ಥಾನಕ್ಕೆ ಏನಾಗ್ತದೆ ದೇವಸ್ಥಾನಕ್ಕೆ ಬರುವಂಥ ಹಣ ಏನಾಗುತ್ತೆ ಅನ್ನೋಂಥದ್ದು ವಿಷಯ ದೇವಸ್ಥಾನಕ್ಕೆ ಮೊದಲನೇದ ಹಣ ಎಷ್ಟು ಬರ್ತದೆ ಅಂತ ಎರಡನೇದು ಏನಾಗ್ತದೆ ಅಂತ ಹಣ ಎಷ್ಟು ಬರ್ತದೆ ಅನ್ನೋಂಥದ್ದು ಸಹ ಗೊತ್ತಿಲ್ಲ ಅವ್ರಿಗೂಸ ಅಡಗಿಸಿ ಇಡ್ತಾರೆ ಆದರೆ ಒಂದು ಅಂದಾಜು ಮಾಡ್ಲಿಕ್ಕೆ ಆಗ್ತದೆ ನಮಗೆ ಈಗ ಸಾಧಾರಣ ಮುನ್ನೂರು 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 ಕೋಟಿಗಿಂತ ಜಾಸ್ತಿ ಹಣ ಬರ್ತದೆ ಅದಲ್ಲದೆ ಇದು ಗ್ರಹ ವಸತಿ ಗ್ರಹಗಳು ಮತ್ತು ಅಲ್ಲಿ ಅಂಗಡಿಗಳು ಒಂದು ಇನ್ನೂರ ಇದೆ ಈಗ ಮೊನ್ನೆಯಿಂದ ಪುನಃ ಮೂವತ್ತು ನಾಲ್ಕು ಸಾವಿರ ರೂಪಾಯಿ ಬಾಡಿಗೆ ಮಾಡಿದಾರಂತಲ್ಲ ಬಾಡಿಗೆ ಜಾಸ್ತಿ ಮಾಡಿದ್ರು ಪುನಃ ಆ ಬಾಡಿಗೆ ಒಂದು ನಲ್ವತ್ತು ಕೋಟಿ ರೂಪಾಯಿ ಸೇರಿಸಿದರೆ ಒಂದು ಮುನ್ನೂರ ಐವತ್ತು ಕೋಟಿ ರೂಪಾಯಿ ಅಂದಾಜು ಬರುತ್ತೆ ಅದ್ರಲ್ಲಿ ಅಫಿಷಿಯಲ್ ಅಕೌಂಟ್ ಎಷ್ಟಾಗ್ತದೆ ಅನ್ಅಫಿಷಿಯಲ್ ರಾಮಕೃಷ್ಣ ಲೆಕ್ಕ ಎಷ್ಟಿದೆ ಅಂತ ಕರೆಕ್ಟ್ ಲೆಕ್ಕ ಯಾರಿಗೂ ಹೇಳಿಕಲ್ ಬಟ್ ಎಪ್ಪತ್ತಿ ಎಪ್ಪತ್ತು ಇಷ್ಟು ತರ್ಟಿ ರೇಷ್ಯೋ ನಾವೇನಾದ್ರೂ ಇಟ್ಕೊಳ್ಬಹುದು ಯಾವುದಕ್ಕೆ ಹೋಗ್ತದೆ ಅಲ್ಲಿ ಮೂರುವರೆ ಸಾವಿರ ಮಂದಿಗೆ ಕೊಡಬೇಕಾದ ಸಂಬಳ ಅದು ಕೊಡಬೇಕಾದ ಸಂಬಳ ಮತ್ತು ಸೌಜ ಇದು ಸೌಕರ್ಯ ಬಾಕಿ ಸೇರಿದ್ರೆ ಅದರಲ್ಲಿ ಅದು ನಿಜವಾಗಿ ಜಾಸ್ತಿ ಕೊಡಬೇಕು ಇವರು ಕೊಡುವಂಥದ್ದು ಸಾಧಾರಣ ಸಿಕ್ಸ್ಟಿ ಪರ್ಸೆಂಟ್ ಕಾರ್ಮಿಕ ಕಾಯ್ದೆ ಪ್ರಕಾರ ಅಷ್ಟೇ ಇರಬಹುದು ಪಿ ಎಫ್ ಬಿ ರ್ಯಾಚುಟಿ ಇಲ್ಲ ಅಂತ ಅದು ಒಂದು ದೊಡ್ಡ ಐಟಮ್ ಬಟ್ಟರು ಸಮೇತ ಸೇರಿ ಅಲ್ಲ ಎರಡನೇದು ಅದು ಮೇಂಟೆನೆನ್ಸ್ ಇದ್ದಲ್ಲ ಮೂರನೇದು ಅನ್ನ ಅನ್ನಛತ್ರದ ಖರ್ಚುಗಳು ಎಲ್ಲವೂ ಕೂಡ ಮತ್ತು ಇನ್ನು ಮುಂದಕ್ಕೆ ಸ್ವಲ್ಪ ಕೆಲವು ಅಭಿವೃದ್ಧಿಗಳನ್ನು ವಿಸ್ತರಣೆಗಳನ್ನು ಬಾಕಿ ಎಲ್ಲ ಅದಕ್ಕೆಲ್ಲ ಕೆಲ ಖರ್ಚುಗಳು ಇದೆಲ್ಲ ಸೇರಿಸಿ ಅವ್ರದ್ದು ಆಗುವಂಥದ್ದು ಖರ್ಚು ಎಷ್ಟು ಏನೋ ಒಂದು ಪ್ರಶ್ನೆ ಎಪ್ಪತ್ತು ಶೇಕಡದಲ್ಲಿ ಒಂದು ಅರವತ್ತು ಶೇಕಡದಷ್ಟು ಖರ್ಚಾಗಬಹುದು ಅದಕ್ಕಿರ್ತ ಕೆಲಸಕ್ಕೆ ಇನ್ನು ಮೂವತ್ತು ಶೇಕಡದಲ್ಲಿ ಅವರು ಕುಟುಂಬಕ್ಕೆ ಮತ್ತು ರಾಜಕಾರಣಿಗಳಿಗೆ ಕುಟುಂಬಕ್ಕೆ ಮತ್ತು ರಾಜಕಾರಣಿಗಳಿಗೆ ರಾಜಕಾರಣಿಗಳಿಗೆ ಯಾರಿಗೆ ಚುನಾವಣಾ ಅಭ್ಯರ್ಥಿಗಳಿಗೆ ಎಲ್ರಿಗೂ ಕೊಡ್ತಾರೆ ಹೀಗೇನೋ ರಾಜಕಾರಣಿಗಳು ಕೊಡ್ತಾರೆ ರೆಗ್ಯುಲರ್ ಆಗಿ ಮಂತ್ಲಿ ಕೊಡುವಂಥದ್ದು ಹಿಂದೆ ಇತ್ತು ಅಂತ ಹೇಳ್ಕೊಂಡು ನಮಗೆ ಅಧಿಕೃತವಾಗಿ ಒಬ್ಬರು ಹೇಳಿದವರು ಇದ್ದಾರೆ ಅವ್ರು ಎಲ್ಲಿ ಬೇಕಾದ್ರು ಹೇಳ್ತಾರೆ ಮತ್ತು ಬೇಕಾರೆ ಒಬ್ಬರು ಎಮ್ ಎಲ್ ಎನೇ ಹೇಳಿದವರು ಇದ್ದಾರೆ ಹೀಗೆ ಯಾಕೆ ಕೊಡ್ತಾರೆ ಯಾಕೆ ಕೊಡ್ತಾರೆ ಅಂತ ಹೇಳಿದ್ರೆ ಆ ದೇವಸ್ಥಾನವನ್ನು ಸರ್ಕಾರ ಟಚ್ ಮಾಡಲಿಕ್ಕೆ ಬರಬಾರ್ದು ಅನ್ನೋಂಥದ್ದಕ್ಕೆ ಕೊಡ್ತಾ ಇರೋದು ಮೈಂಟೈನ್ ಮಾಡೋದು ಸೊ ಅದು ಕೊಡೋದು ಹಣ ಯಾವುದು ದೇವ್ರದ ಹಣ ಸೊ ಆದ್ದರಿಂದ ಇಲ್ಲಿ ಅವರು ವಿನಿಯೋಗ ಮಾಡ್ತಿರುವಂಥದ್ದು ಹಣ ಅವರ ಕುಟುಂಬಕ್ಕೆ ಈಗ ಸುಮಾರು ಹತ್ತು ಸಾವಿರ ಕೋಟಿ ರೂಪಾಯಿ ಅಸೆಟ್ ಅವ್ರದ್ದು ಇರ್ಬೋದು ಅಂತ ಒಂದು ನಾವು ಮಾಡಿದ್ದಲ್ಲ ವೆಬ್ನಲ್ಲಿ ಒಂದು ವೆಬ್ಸೈಟ್ನಲ್ಲಿ ಒಂದಿದೆ ಅದು ಅದರಲ್ಲಿ ಅವರು ಹೇಳುವಂಥದ್ದು ನಿನ್ನೆ ಒಬ್ಬರು ಸುಬ್ರಹ್ಮಣ್ಯದ ಟ್ರಸ್ಟಿ ಒಬ್ಬರು ಬಂದಿದ್ದರು ಸುಬ್ರಹ್ಮಣ್ಯದವರು ಭಾರಿ ಭಾರಿ ನಾಲೆಜಬಲ್ ಪರ್ಸನ್ ನಿನ್ನೆ ಭಾರಿ ಇದಾಯಿತು ಅವ್ರಿ ನಾವು ಎಷ್ಟು ಇರ್ಬೋದು ಅಂತ ಹೇಳಬೇಕಾದ್ರೆ ಏ ನೀವು ಎಲ್ಲಿದ್ದೀರ ಮಾರು ನನ್ಗೆ ಗೊತ್ತುಂಟು ಅವ್ರದ್ದು ಲೆಕ್ಕ ಭಾರಿ ಹತ್ರ ಇದ್ದವರು ಹತ್ತು ಸಾವಿರ ಕೋಟಿ ಭೀನಲ್ಲ ಸಾಕಷ್ಟು ದೊಡ್ಡ ಜಾಸ್ತಿ ಉಂಟು ಅಂತ ಹೇಳ್ಕೊಂಡು ಹೇಳಿ ಎಲ್ಲಿ ಜಾಗ ಇಲ್ಲ ಅವ್ರದ್ದು ಎಲ್ಲ ಕಡೆಯಲ್ಲಿ ಜಾಗ ತಗೊಳ್ತಾರೆ ಬ್ಯಾಂಗ್ಳೂರಿನಲ್ಲಿ ಮಂಗಳೂರಿನಲ್ಲಿ ಕಟ್ಟಡಗಳು ಎಲ್ಲಿಲ್ಲ ಎಲ್ಲ ಕಡೆಯಲ್ಲಿ ಮಾಡ್ಕೊಂಡಿರ್ತಾರೆ ಯಾಕೆ ಇವತ್ತೆಲ್ಲ ನಾಳೆ ಅದು ಹೋಗುತ್ತೆಂದು ಗೊತ್ತವರಿಗೆ ಎಲ್ಲ ಕಡೆ ಸೆಟ್ಗಳನ್ನು ಮಾಡಿಟ್ಟಿರ್ತಾರೆ ಎಲ್ಲ ಇದು ಬಂದಾಗ ಯಾವುದು ಡಿಮಾನಿಟೈಸೇಷನ್ ಬಂದಾಗ ಮಾತ್ರ ಸಾಕಷ್ಟು ಬ್ಲ್ಯಾಕ್ ಹಣವನ್ನು ವೈಟ್ ಮಾಡ್ಲಿಕ್ಕೆ ನೋಡಿದ್ರು ವೈಟ್ ಆದ ನಂತರ ಇದನ್ನು ನಾನು ಅಫಿಷಿಯಲಿ ಹೇಳ್ತೇನೆ ಡಿನೈ ಮಾಡಲಿ ಅವರು ಅಲ್ಲ ಅಂತ ಹೇಳ್ಕೊಂಡು ಹೇಳಿ ಯಾಕಂದ್ರೆ ಕೆಲವು ಪ್ರೂಫ್ ಇದೆ ನಮ್ಮ ಹತ್ರ ವಾಯ್ಸ್ ಮೇಲ್ಗಳು ಬಾಕಿ ನಮ್ಮ ಹತ್ರ ಇದೆ ಇರುವಂಥದ್ದು ಎಲ್ಲವನ್ನು ವೈಟ್ ಮಾಡ್ಲಿಕ್ಕೆ ಇದು ಮಾಡಿದ್ರು ಆಮೇಲೆ ಕೆಲವೆಲ್ಲ ಸುಟ್ಟಾಕ್ಬೇಕಾದ್ ಬಂತು ಅಲ್ಲಿ ಬ್ಲ್ಯಾಕ್ ಇತ್ತಲ್ಲ ಸುಟ್ಟಾಗಬೇಕು ಸೊ ಆದ್ರಿಂದ ದೇವರಿಗೆ ಮಾಡುವಂಥ ಮಹಾವಂಚನೆ ದ್ರೋಹ ವೀರೇಂದ್ರ ಹೆಗ್ಡೆ ಅವರಿಂದ ಆಗ್ತಿರುವಂಥದ್ದು ಅದರ ಒಟ್ಟಿಗೆ ಈ ಜನಸಾಮಾನ್ಯರೆಲ್ಲ ಅವರಿಗೆ ಕಾಲ ಕಸಕ್ಕಿಂತ ಕಡೆ ನಿನ್ನೆ ಅವರೊಂದು ಹೇಳಿದ ಮಾತಿತ್ತು ಆ ಒಬ್ರು ಕೆಲಸದವರನ್ನು ಅವರು ಕರ್ಕೊಂಡು ಹೋಗಿ ಎಲ್ಲ ಮಾಡ್ತಾರೆ ಪುನಃ ತಂದು ಬಿಡದ ಅವನು ಆಚೆ ಬಿಸಾಡಿ ಅವನನ್ನು ಒಂದು ಕೆಲಸದವರನ್ನು ಮುಖ್ಯ ಕೆಲಸದವರನ್ನು ನೋಡೋ ರೀತಿ ಹರ್ಷೇಂದ್ರದ್ದು ದಲಿತರಿಗೆ ಹೇಳಿದ ಭಾಷಾ ಆ ರಂಡನ ಏರಿಯ ಬುಡ್ನ ಅಂತ ಹೇಳಿದವರು ಆನ್ ರೆಕಾರ್ಡೇ ಹೇಳ್ತಾ ಇದ್ದಾನೆ ಇದು ತುಳು ಭಾಷೆಯಲ್ಲಿ ಭಾಷಾ ಪ್ರಯೋಗ ಮಾಡಿರುವಂಥದ್ದನ್ನು ಹೇಳ್ತಿರುವಂತದ್ದು ಅದಕ್ಕೆ ಸಾಕ್ಷಿ ಕೊಡ್ತೇನೆ ನಾನು ದಲಿತರ ಬಗ್ಗೆ ಉಪಯೋಗಿಸಿದ ಭಾಷೆ ಹರ್ಷೇಂದ್ರ ಕುಮಾರ್ ನನ್ನ ಮೇಲೆ ಮಾನಸ್ಟ್ ಹಾಕ್ಲಿ ನಾನು ಸಾಕ್ಷಿಗಳನ್ನು ಸಾದದನ್ನು ನಿಲ್ಲಿಸೇನೆ ದಲಿತರದ್ದು ಸಾಕ್ಷ್ಯಗಳನ್ನು ಸಾಲ ತಂದು ನಿಲ್ಲಿಸ ದಲಿತರು ಧೈರ್ಯ ಇದ್ರೆ ಮಾಡಲಿ ಅವರು ದಲಿತರ ಪರಮ ವಿರೋಧಿಗಳವರು ಅಂತದ್ದು ಸಾಕಷ್ಟು ಮಾಡಿದ್ದಾರೆ ಸೊ ಆ ಬಾಳೆಗಾರಿಕೆ ಅನ್ನೋಂಥದ್ದು ಉಂಟಲ್ಲ ಅವರ ಕಾರು ಓವರ್ಟೇಕ್ ಮಾಡಿದಕ್ಕೂ ಕೂಡ ದಬಾಯಿಸಿ ಮಾಡುವಂಥದ್ದು ಕೆಲಸ ಇತ್ತು ಈಗ ನಡೀದಿಲ್ಲ ಈಗೆಲ್ಲ ಈಗೆಲ್ಲ ಸ್ಟಾಪ್ ಆಯ್ತು ನಡೀತಿದ್ದ ಕಥೆ ಇಡುವಂಥದ್ದು ಎರಡು ವ್ಯಕ್ತಿಗಳು ನಮ್ಮ ಹತ್ರ ಇದ್ದಾರೆ ಅದನ್ನು ಹೇಳಬೇಕು ಹೇಳಲಿಕ್ಕೆ ಕಾರ್ ಅವರದು ಓವರ್ಟೇಕ್ ಮಾಡುವಾಗಿಲ್ಲ ಕನ್ಸು ಬಿಡುತ್ತೆ ಇವನಿಗೆ ಅವರ ಕಾರ್ ಅಂತೇಳಿ ಕರೆಸಿದವರು ಸೊ ಇದೆಲ್ಲ ಹಿಂದೆ ಇದ್ದ ಚಿತ್ರಣಗಳು ಈಗ ಬದಲಾಗ್ತಾ ಇದೆ ನಾವು ಯಾವುದನ್ನು ಕೂಡ ಫೇಸ್ ಮಾಡಲಿಕ್ಕೆ ತಯಾರೇ ಇದ್ದೇವೆ ಫೇಸ್ ಮಾಡಲಿಕ್ಕೆ ತಯಾರಿದ್ದೇ ನಾವು ಹೊರಟದ್ದು ಕೂಡ ನಮ್ಮ ಮೇಲೆ ನೀವು ಏನಾದರೂ ಮಾಡ್ತೀರಿ ಅಂದರೆ ನಾವು ಕೂಡ ನಿಮ್ಮ ಮೇಲೆ ಕೇಸ್ಗಳನ್ನು ಸಾಕಷ್ಟು ಹಾಕ್ತೇವೆ ಇದೆ ನಮ್ಮ ಹತ್ರ ಬೇಕಾದಷ್ಟು ಕೂಡ ನಿಮ್ಗೆ ನಿಮಗೆ ನಾವು ಬಿಡ್ತಾ ಇದ್ದೇವೆ ಅಂತ ಏನಾದ್ರು ಮುಖ್ಯವಾಗಿ ಈಗ ದಲಿತರ ಸಂಘಟನೆಗಳು ಬಾಕಿ ಎಲ್ಲರೂ ಕೂಡ ಉಂಟಲ್ಲ ಒಟ್ಟಾಗಿದ್ದಾರೆ ಇಲ್ಲಿ ಇಲ್ಲಿ ಆಗಬೇಕಾದ್ರೂ ಕೂಡ ಅದು ಭಾರಿ ಸ್ಪಷ್ಟವಾಗಿದೆ ದಲಿತ ಸಂಘಟನೆಗಳು ಒಬ್ಬರೇ ಒಬ್ರು ದಲಿತರು ದಲಿತ ಸಂಘಟನೆಗಳು ಹೆಗಡೆಯವರ ಪರ ಇಲ್ಲ